ನಮಸ್ಕಾರ ಸ್ನೇಹಿತರೆ, AJ EDUCATIONಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಸವಣ್ಣನವರ ಅಂಕಿತ ನಾಮ? ಆಪ್ಷನ್ಸ್: ಚನ್ನಮಲ್ಲಿಕಾರ್ಜುನ, ಕೂಡಲ ಸಂಗಮ ದೇವ, ಸರ್ವಜ್ಞ, ಗುಹೇಶ್ವರ. ಸರಿಯಾದ ಉತ್ತರ ಕೂಡಲ ಸಂಗಮ ದೇವ. ಮಕ್ಕಳ ದಿನಾಚರಣೆ ಯಾವಾಗ ಆಚರಿಸುತ್ತಾರೆ? ಆಪ್ಷನ್ಸ್: ನವೆಂಬರ್ ಮೂರು, ಮಾರ್ಚ್ ಹದಿನಾಲ್ಕು, ಅಕ್ಟೋಬರ್ ಹದಿನೆಂಟು, ನವೆಂಬರ್ ಹದಿನಾಲ್ಕು. ಸರಿಯಾದ ಉತ್ತರ ನವೆಂಬರ್ ಹದಿನಾಲ್ಕು. ಬಕ್ಸರ್ ಕದನ ಯಾವಾಗ ನಡೆಯಿತು? ಆಪ್ಷನ್ಸ್: ಹದಿನೇಳುನೂರ ತೊಂಬತ್ತು, ಹದಿನೇಳುನೂರ ಅರವತ್ನಾಲ್ಕು, ಹದಿನೆಂಟುನೂರ ನಲವತ್ತು, ಹದಿನೇಳುನೂರ ಇಪ್ಪತ್ತು. ಸರಿಯಾದ ಉತ್ತರ ಹದಿನೇಳುನೂರ ಅರವತ್ನಾಲ್ಕು. ಪ್ರಸಿದ್ಧ ಕವಿ ದ ರಾ ಬೇಂದ್ರೆಯವರು ಯಾವ ಜಾತಿಯವರು? ಆಪ್ಷನ್ಸ್: ಕಬ್ಬಲಿಗ, ಉಪ್ಪಾರ, ಬ್ರಾಹ್ಮಣ, ಕುರುಬ. ಸರಿಯಾದ ಉತ್ತರ ಬ್ರಾಹ್ಮಣ. ಕಿಮ್ ಜಾಂಗ್ ಉನ್ ಯಾವ ದೇಶದ ಸರ್ವಾಧಿಕಾರಿ? ಆಪ್ಷನ್ಸ್: ಉತ್ತರ ಕೊರಿಯಾ, ದಕ್ಷಿಣ ಆಫ್ರಿಕಾ, ದಕ್ಷಿಣ ಕೊರಿಯಾ, ಫಿಲಿಪ್ಪೀನ್ಸ್. ಸರಿಯಾದ ಉತ್ತರ ಉತ್ತರ ಕೊರಿಯಾ.